ಕಿಡಿಗೇಡಿಗಳ ಕೃತ್ಯಕ್ಕೆ ಮೈಸೂರಿನ ಚಾಮುಂಡಿ ಬೆಟ್ಟ ಧಗಧಗ. ಸತತ ಮೂರು ಗಂಟೆಯಿಂದ ಬೆಂಕಿ ನಂದಿಸೋದಿಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಹರಸಾಹಸ ಪಡ್ತಾ ಇದ್ದಾರೆ. ಏಳು ಅಗ್ನಿಶಾಮಕ ವಾಹನ, ಅರವತ್ತು ಸಿಬ್ಬಂದಿಯಿಂದ ಕಾರ್ಯಾಚರಣೆ ನಡೀತಾ ಇದೆ. ಒಂದು ಬದಿ ಬೆಂಕಿ ಆರಿಸಿದ್ರೆ ಇನ್ನೊಂದು ಕಡೆ ಬೆಂಕಿಯ ಜ್ವಾಲೆ ಹೆಚ್ಚಾಗ್ತಾ ಇದೆ. ಬೆಂಕಿ ಕೆನ್ನಾಲಿಗೆಗೆ ನೂರಾರು ಎಕರೆ ಅರಣ್ಯ ಸಂಪೂರ್ಣವಾಗಿ ನಾಶವಾಗಿದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ಹುಲ್ಲು ಸಣ್ಣ ಸಣ್ಣ ಗಿಡಗಳಿಂದ ಬೆಂಕಿಯ ಜ್ವಾಲೆ ಹೆಚ್ಚಾಗ್ತಾ ಇದೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಹರಸಾಹಸ ಪಡ್ತಾ ಇದ್ದಾರೆ ಆ ಬೆಂಕಿಯನ್ನ ನಂದಿಸೋದಿಕ್ಕೆ. ಕಿಡಿಗೇಡಿಗಳ ಕೃತ್ಯ ಅಂತ ಹೇಳಲಾಗ್ತಾ ಇದೆ.
ಕಿಡಿಗೇಡಿಗಳ ಕೃತ್ಯಕ್ಕೆ ಚಾಮುಂಡಿ ಬೆಟ್ಟದಲ್ಲಿ ಏನು ಕಾಡ್ಗಿಚ್ಚು ಶುರುವಾಯಿತು, ಅದು ಇನ್ನೂ ಕೂಡ ನಂದಿಸ್ಲಿಕ್ಕೆ ಹರಸಾಹಸ ಪಡುವಂತ ಪರಿಸ್ಥಿತಿ ಎದುರಾಗಿರ್ತಕ್ಕಂಥದ್ದು. ಇವತ್ತು ಸುಮಾರು ಹನ್ನೆರಡು ಗಂಟೆ ಸುಮಾರಿಗೆ ಶುರುವಾದಂತಹ ಬೆಂಕಿ ಏನಿದೆ, ಆ ಬೆಂಕಿ ಸಂಪೂರ್ಣವಾಗಿ ಮತ್ತೆ ಮತ್ತೆ ಕಾಡಿನಲ್ಲಿ ಬೇರೆ ಬೇರೆ ಸ್ಥಳಗಳಿಗೆ ವ್ಯಾಪಿಸ್ತಾ ಇರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಆರಂಭದಲ್ಲಿ ಏನು ಉತ್ತರಹಳ್ಳಿ ಮಾರ್ಗವಾಗಿ ಚಾಮುಂಡಿ ಬೆಟ್ಟವನ್ನು ಸಂಪರ್ಕಿಸುವಂತಹ ರಸ್ತೆ ಏನಿದೆ, ಆ ರಸ್ತೆಯ ತಳಭಾಗದಲ್ಲಿ ಬೆಂಕಿ ಆರಂಭದಲ್ಲಿ ಶುರುವಾಯಿತು. ಶುರುವಾದಂತಹ ಬೆಂಕಿ ಏನಿದೆ, ಆ ಬೆಂಕಿಯನ್ನ ಎರಡು ಅಗ್ನಿಶಾಮಕ ವಾಹನಗಳಲ್ಲಿ ನಂದಿಸುವಂತ ಕೆಲಸವನ್ನ ಶುರು ಮಾಡಿದ್ರು. ಆದರೆ ಈಗ ಅದು ಕ್ಷಣ ಕ್ಷಣಕ್ಕೂ ಕೂಡ ಗಾಳಿಯ ಜೊತೆಗೆ ಸೇರಿ ವ್ಯಾಪಿಸ್ತಾ ಇರ್ತಕ್ಕಂಥದ್ದು, ತನ್ನ ವ್ಯಾಪ್ತಿಯನ್ನ ಜಾಸ್ತಿ ಮಾಡ್ತಾ ಇರ್ತಕ್ಕಂಥದ್ದನ್ನು ಕೂಡ ಗಮನಿಸಬಹುದು. ಸಂಪೂರ್ಣ ಬೆಟ್ಟದ ಮೇಲ್ಭಾಗ ಏನಿದೆ, ಒಂದು ಭಾಗದಲ್ಲಿ ಬೆಟ್ಟದ ತುದಿ ಏನಿದೆ, ಆ ತುದಿಯ ಕೂಡ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿ ಆಗ್ತಾ ಇದೆಯಾ ಅನ್ನೋಷ್ಟರ ಮಟ್ಟಿಗೆ ಬರ್ತಾ ಇರ್ತಕ್ಕಂಥದ್ದು. ಅರಣ್ಯ ಇಲಾಖೆ ಸಿಬ್ಬಂದಿಗಳು ಕೂಡ ಸತತವಾಗಿ ಮೂರು ಗಂಟೆಗಳಿಂದನೂ ಕೂಡ ಬೆಂಕಿಯನ್ನ ನಂದಿಸ್ಲಿಕ್ಕೆ ಹರಸಾಹಸವನ್ನ ಪಡ್ತಿದ್ದಾರೆ. ಪ್ರತಿ ಹಂತದಲ್ಲೂ ಕೂಡ ಯಾವಾಗ ರಸ್ತೆ ಎರಡು ಬದಿಗಳಲ್ಲೂ ಕೂಡ ಒಂದು ತಳಬದಿಯಲ್ಲಿರ್ತಕ್ಕಂತಹ ಬೆಂಕಿ ಜಾಸ್ತಿ ಆದಾಗ ಅದಕ್ಕೆ ಏನು ಬೆಂಕಿ ನಂದಿಸ್ಲಿಕ್ಕೆ ಆ ಶುರು ಮಾಡ್ತಾರೆ. ಆ ನಂತರದಲ್ಲಿ ಮೇಲ್ಭಾಗದಲ್ಲಿ ಬೆಂಕಿ ಜಾಸ್ತಿ ಆಗುವಂತದ್ದು ಸಾಮಾನ್ಯ ಆಗ್ತಾ ಇದೆ. ಈಗ ನೀವು ಇಲ್ಲಿ ಗಮನಿಸಬಹುದು, ಇಲ್ಲಿವರೆಗೆ ಕೂಡ ಏನು ಬೆಟ್ಟದ ಮೇಲ್ಭಾಗ ಏನಿದೆ, ಮೇಲ್ಭಾಗದಲ್ಲಿ ಬೆಂಕಿಯನ್ನ ನಂದಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು. ಈಗ ಅದು ಆಲ್ ಆಫ್ ಎ ಸಡನ್ಗೆ ತಳಭಾಗದಲ್ಲಿ ಇರ್ತಕ್ಕಂತಹ ಏನು ಬೆಟ್ಟ ಏನಿದೆ, ಆ ಒಂದು ಬೆಟ್ಟದಲ್ಲಿ ಕೂಡ ಸಂಪೂರ್ಣವಾಗಿ ಬೆಂಕಿ ಬಂದಿರತಕ್ಕಂಥದ್ದನ್ನು ನೋಡ್ಬೋದು. ಈಗ ತಳಭಾಗದಲ್ಲಿ ಸಂಪೂರ್ಣವಾಗಿ ಈಗ ಬೆಂಕಿ ಕೆನ್ನಾಲಿಗೆ ಜಾಸ್ತಿ ಆಗಿದೆ. ಆ ಜಾಸ್ತಿ ಆಗಿರ್ತಕ್ಕಂಥ ಬೆಂಕಿ ಏನಿದೆ, ಆ ಬೆಂಕಿಯನ್ನ ನಂದಿಸುವಂತ ಕೆಲಸವನ್ನು ಕೂಡ ಸಿಬ್ಬಂದಿಗಳು ಹರಸಾಹಸವನ್ನ ಪಟ್ಟು ಮಾಡ್ತಾ ಇರ್ತಕ್ಕಂಥದ್ದು ನೋಡ್ಬೋದು. ಇದು ನಿರಂತರವಾಗಿ ಹನ್ನೆರಡು ಗಂಟೆಯಿಂದನೂ ಕೂಡ ಶುರುವಾಗಿರ್ತಕ್ಕಂಥದ್ದನ್ನ ನಾವು ಇಲ್ಲಿ ಗಮನಿಸಬಹುದು. ಹನ್ನೆರಡು ಗಂಟೆಯಿಂದನೂ ಕೂಡ ಸಂಪೂರ್ಣವಾಗಿ ಏನು ನಿರಂ ನಿರಂತರವಾಗಿ ಏನು ನಡೀತಾ ಇದೆ ಈ ಒಂದು ಸರ್, ಇದು ಆರಂಭ ಆಗಿದ್ದು ಎಲ್ಲಿ ಸರ್, ಹೇ ಯಾವ ರೀತಿಯಾಗಿ ಅಂತ ಹೇಳಿದೆ?
ಈ ಬೆಂಕಿ ಕೆಳಮಟ್ಟದಿಂದ ಬೆಟ್ಟದ ತಪ್ಪಲಿನಿಂದ ಉತ್ನಳ್ಳಿ ನಮ್ಮ ಏನಿದೆ ಆ ರಸ್ತೆಯಿಂದ ಯಾರೋ ದಾರಿ ಹೋಗೋರು ತಪ್ಪರ ಕಸಕ್ಕೆ ಬೆಂಕಿ ಹಾಕಿದ್ದಾರೆ ಅಂತ ಅನ್ಕೊಂಡಿದ್ದೀನಿ. ಗಾಳಿಯ ಪ್ರಮಾಣ ಜಾಸ್ತಿ ಆಗಿದೆ. ಯಾವಾಗ ಕುರುಚಲು ಗಿಡಗಳು ಒಣಗಿದ್ದೆಲ್ಲ ಎಲ್ಲ ಒಂದಕ್ಕೊಂದು ಗಾಳಿಯ ಪ್ರಮಾಣದಿಂದ ಎಲ್ಲ ಕಡೆ ಸ್ಪ್ರೆಡ್ ಆಗಿದೆ. ಅದು ತಳಮಟ್ಟ
ಸುಮಾರು ಇಲ್ಲಿವರೆಗೆ ಸುಮಾರು ಎಷ್ಟು ಕಾಡು ನಾಶ ಆಗಿರ್ಬೋದು ಸರ್ ಈ ಬೆಂಕಿಗೆ?
ಅದು ನಿಖರವಾಗಿ ಈಗಲೇ ಹೇಳಕ್ ಸಾಧ್ಯ ಇಲ್ಲ. ಸಂಪೂರ್ಣ ಬೆಂಕಿಯನ್ನು ನಂದಿಸಿದ ಮೇಲೆ ಹೇಳ್ಬೋದು.
ನಿರಂತರ ಮೂರು ಗಂಟೆಗಳ ಕಾಲ ಕಾರ್ಯಾಚರಣೆ ಮಾಡ್ತಾ ಇದ್ದೀರಾ, ಆದ್ರೂ ನಂದಿಸ್ಲಿಕ್ಕೆ ಆಗ್ತಾ ಇಲ್ಲ. ಏನ್ ಸಮಸ್ಯೆ ಆಗ್ತಾ ಇದೆ?
ಬೆಂಕಿ ನನ್ಸಕ್ಕಾಗದಿಲ್ಲ, ಬೆಂಕಿ ನಂದಿಸ್ತಾ ಇದೀವಿ. ನಂದಿಸ್ದಂಗೆ ನಂದಿಸ್ದಂಗೆ ಗಾಳಿಯ ಪ್ರಮಾಣ ಜಾಸ್ತಿ ಇದೆ. ವಿಂಡ್ ಡೈರೆಕ್ಷನ್ ಒಂದ್ ಕಡೆ ಇಲ್ಲ, ಎಲ್ಲಾ ಕಡೆ ಸ್ಪ್ರೆಡ್ ಆಗ್ತಾ ಇರೋದ್ರಿಂದ ಕುರುಚಲು ಗಿಡಗಳು ಮತ್ತು ಒಣಗಿದ ಎಲೆಗಳು ಗಿಡಗಳು ಇರೋದ್ರಿಂದ ಒಂದು ಕಡೆ ಬೆಂಕಿ ಆರಿಸಿದ್ರೆ ಇನ್ನೊಂದು ಕಡೆ ಬೆಂಕಿ ಸ್ಪ್ರೆಡ್ ಆಗ್ತಾ ಇದೆ. ಆದ್ರಿಂದ ಬೆಂಕಿ ಶೇಕಡ ಅರವತ್ತು ಪರ್ಸೆಂಟ್ ಬೆಂಕಿ ನಂದಿಸಿದೀವಿ, ಇನ್ನು ಫಾರ್ಟಿ ಪರ್ಸೆಂಟ್ ಇದೆ ಮಾತ್ರ. ಫಾರ್ಟಿ ಪರ್ಸೆಂಟ್ ಬೆಂಕಿ ನಂದಿಸೋ ಕಾರ್ಯ ನಡೀತಾ ಇದೆ. ಮುಖ್ಯವಾಗಿ ನಮಗೆ ರಸ್ತೆ ಮತ್ತು ಕುರುಚಲು ಬೆಟ್ಟ ಗುಡ್ಡ ಇರೋದ್ರಿಂದ ಅದು ನಾವು ಬೆಂಕಿ ನಂದಿಸೋದಕ್ಕೆ ಸಮಸ್ಯೆ ಉಂಟಾಗ್ತಿದೆ ಮತ್ತು ಸವಾಲಾಗ್ತಿದೆ.
ಪಡ್ತಾ ಇದ್ದಾರೆ. ಆದ್ರೆ ಗಾಳಿಯ ಜೊತೆಗೆ ಬೆರೀತಾ ಇರ್ತಕ್ಕಂಥ ಈ ಒಂದು ಬೆಂಕಿ ಏನಿದೆ, ಆ ಬೆಂಕಿ ಪದೇ ಪದೇ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಧುಎಂ ಚಿನ್ಕುಳ್ಳಿ, Asianet Suvarna News, Mysuru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.